ರಾಯಣ್ಣ ವೃತ್ತದಲ್ಲಿ ರಾಯಣ್ಣನ ಭವ್ಯ ಕಂಚಿನ ಪ್ರತಿಮೆ ಹಾರೂಗೇರಿ ಪಟ್ಟಣಕ್ಕೆ ಕಳೆ. ಜೀವನ ಪೂರ್ತಿ ದುಡಿದು ಸಮಾಜಕ್ಕೆ ಏನಾದರೂ ಕೊಡುಗೆ ಕೊಡಬೇಕೆಂದು ತಂದೆ ಆದಪ್ಪ, ತಾಯಿ ಗಂಗವ್ವ ಸ್ಮರಣಾರ್ಥವಾಗಿ ತಂದೆ ತಾಯಿ ಹೆಸರು ಅಜರಾಮರ ಆಗಬೇಕು ಎನ್ನುವ ಕನಸನ್ನು ನನಸು ಮಾಡಿಕೊಂಡವರಲ್ಲಿ ಬಾಲಕೃಷ್ಣ ಜಂಬಗಿ ಒಬ್ಬರು. ಅವರು ತಾವು ಚಿಕ್ಕಂದಿನಲ್ಲಿ ಇಟ್ಟುಕೊಂಡ ಒಂದು ಕನಸು ಹಾರೂಗೇರಿ ಪಟ್ಟಣದ ಹೃದಯ ಭಾಗದಲ್ಲಿ ಅವರ ಕುಟುಂಬದಿಂದ ಹದಿನೆಂಟು ಲಕ್ಷ ವೆಚ್ಚದಲ್ಲಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಭವ್ಯ ಪ್ರತಿಮೆ ಪ್ರತಿಷ್ಠಾಪಿಸುವ ಮೂಲಕ ಯುವಕರಿಗೆ ಸಮಾಜಕ್ಕೆ ಮಾದರಿಯಾಗುವ ಮೂಲಕ ಕನಸು ನನಸು ಮಾಡಿಕೊಂಡಿದ್ದಾರೆ. ಇದರಿಂದ ಜಂಬಗಿ ಕುಟುಂಬದ ಈ ಕಾರ್ಯಕ್ಕೆ ಎಲ್ಲೆಡೆ ಮೆಚ್ಚುಗೆ ವ್ಯಕ್ತವಾಗಿದೆ. ಇವತ್ತಿನ ಯುವ ಪೀಳಿಗೆ ರಾಯಣ್ಣನವರ ಅವರ ಶೌರ್ಯ, ತ್ಯಾಗ, ಬಲಿದಾನ ಮತ್ತು ಆದರ್ಶಗಳನ್ನು ಬದುಕಿನಲ್ಲಿ ಅಳವಡಿಸಿಕೊಂಡಾಗ ಮಾತ್ರ ಆ ಮೂರ್ತಿ ಪ್ರತಿಷ್ಠಾಪನೆಗೆ ನಿಜವಾದ ಅರ್ಥ ಬರುತ್ತದೆ ಎಂದು ಕವಲ್ಗುಡ್ಡದ ಪೂಜ್ಯ ಶ್ರೀ ಅಮರೇಶ್ವರ್ ಮಹಾರಾಜರು ಹೇಳಿದರು. ಅವರು ಹಾರೂಗೇರಿ ಪಟ್ಟಣದ ಹೃದಯ ಭಾಗದಲ್ಲಿ ಸಂಗೊಳ್ಳಿ ರಾಯಣ್ಣ ವೃತ್ತದಲ್ಲಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಭವ್ಯ ಕಂಚಿನ ಮೂರ್ತಿಯನ್ನು ಲೋಕಾರ್ಪಣೆಗೊಳಿಸಿ ಮಾತನಾಡಿದರು. ವೇದಿಕೆ ಕಾರ್ಯಕ್ರಮಕ್ಕೆ ಪೂಜ್ಯರು, ಗಣ್ಯರು ಡೊಳ್ಳು ಬಾರಿಸುವ ಮೂಲಕ ಮತ್ತು ಸಸಿಗೆ ನೀರುಣಿಸುವ ಮೂಲಕ ಚಾಲನೆ ನೀಡಿದರು. ಮುಖ್ಯ ಅತಿಥಿಗಳಾಗಿ ಮಾಜಿ ಶಾಸಕ ಪಿ ರಾಜೀವ್, ಶಾಸಕ ಮಹೇಂದ್ರ ತಮ್ಮಣ್ಣವರ್, ಕಾಂಗ್ರೆಸ್ ಯುವ ಧುರೀಣ ರಾಜ್ಯ ಪ್ರಧಾನ ಕಾರ್ಯದರ್ಶಿ ರಾಹುಲ್ ಜಾರಕಿಹೊಳಿ ಹಾಗೂ ಲಕ್ಷ್ಮಣರಾವ್ ಚಿಂಗಳೆ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಮಾಜಿ ಸಂಸದ ಅಮರ್ ಸಿಂಗ್ ಪಾಟೀಲ್, ಪುರಸಭೆ ಅಧ್ಯಕ್ಷ Vasant Lali, Nagappa Kantikar, D S Naik, doctor L S Jambagi, Sadashiv Desinge, N S Chougla, Ramanna Gasti, Tahsildar Sanmuri, Iranagouda Patil, Suresh Aihole, ಅಪಾರ ಸಂಖ್ಯೆಯ ಅಭಿಮಾನಿಗಳು ಉಪಸ್ಥಿತರಿದ್ದರು.
ಮಾಡಬೇಕು, ಚೈನಿ ಮಾಡಬೇಕು, ಸಂಸ್ಕಾರ ಮಾಡಬೇಕು ಅನ್ನೋ ಯುವಕರು ಇರ್ತಾರೆ.
ಮುಗಳಿಹಾಳ್ ಪ್ರಾಸ್ತಾವಿಕವಾಗಿ ಮಾತನಾಡಿದರೆ ಸಿದ್ದಪ್ಪ ಬನಾಶ್ ಸ್ವಾಗತಿಸಿದರು.
ಅಂತ ಹರೆಯದ ವಯಸ್ಸಲ್ಲಿ ದೇಶ ಸೇವೆಯನ್ನ ಮಾಡಿ ದೇಶಕ್ಕಾಗಿ ಪ್ರಾಣ ಚೈನಿ ಮಾಡಬೇಕು, ಸಂಸ್ಕಾರ ಮಾಡಬೇಕು ಅನ್ನೋ ಯುವಕರು ಇರ್ತಾರೆ.
ಬಿಎಲ್ ಗಂಟಿ ಕಾರ್ಯಕ್ರಮವನ್ನು ನಿರೂಪಿಸಿದರು ಹಾಗೂ ಟಿ ಎಸ್ ವಂಟಕುಡಿ
ಅಂತ ಹರೆಯದ ವಯಸ್ಸಲ್ಲಿ ದೇಶ ಸೇವೆಯನ್ನ ಮಾಡಿ ದೇಶಕ್ಕಾಗಿ ಪ್ರಾಣ.
ಗಳನ್ನ ಬೆಳೆಸ್ತಕ್ಕಂಥ ನಾಡನ್ನ ಪುಣ್ಯಾತ್ಮರ ಹಸಿರು ನಾಡಾಗಿ ಮಾಡಿರತಕ್ಕಂಥ ಒಬ್ಬ ಧೀಮಂತ ನಾಯಕ, ಬೆಳಗಾವಿ ಜಿಲ್ಲೆಯ ರಾಜಕೀಯ ಗುರು.
ವಂದಿಸಿದರು.
ಯಾರ್ಯಾರು ಬೆಳೆದಾರ ಅವರೆಲ್ಲರಿಗೂ ರಾಜಕೀಯ ಗುರು ಯಾರು ಅಂತ ಕೇಳಿದ್ರೆ ವಸಂತರ ಅಬಾಜಿಯವರು ಅಂತಕ್ಕಂಥ ಮಾತನ್ನ ಬಹಳ ಹೆಮ್ಮೆದಿಂದ ಹೇಳ್ಬೇಕಾಗ್ತದ ಪುಂತ ಪುಣ್ಯಾತ್ಮರೇ. ಅಂತವರ ಚಿರಂಜೀವಿ ಆಗಿರತಕ್ಕಂಥವ್ರು ಅಮರ್ ಶಿವಣ್ಣ ಪಾಟೀಲ್ ಅವರಿಗೂ ಕೂಡ ಶರಣಾರ್ಥನೆ ಹೇಳಿ, ಆ ಒಂದು ನಿಟ್ಟಿನಲ್ಲಿ ನಿರಂತರವಾಗಿರ್ತಕ್ಕಂಥ ಸಮಾಜ ಸೇವೆ ಮಾಡೋನು. ಒಂದು ಅವಕಾಶ ಕೊಟ್ಟ ದೇವರು ನಮಗ್ ಅವಕಾಶವನ್ನು ಸದುಪಯೋಗ ಮಾಡ್ಕೋಬೇಕ. ಏನು ಅಂತ ಕೇಳಿದ್ರೆ, ನೀನು ಬರುವಾಗ ಜಗತ್ತ ನಕ್ಕದ, ನೀನು ಬರುವಾಗ ಜಗತ್ತು ನಕ್ಕದ, ನಿನ್ನ ಕುಟುಂಬದವರು ನಕ್ಕಾರ. ನೀನು ಹೋಗೋ ಕಾಲಕ್ಕೆ ಕುಟುಂಬದವ್ರು ಅಳ್ಬೇಕು, ಜಗತ್ತು ಅಳ್ಬೇಕು, ನೀನು ನಕ್ಕೋತ ಹೋಗ್ಬೇಕು. ಅದು ನಿನ್ನ ಜೀವನ. ರಾಯಣ್ಣ ನಕ್ಕೋತ ಹೋಗ್ಯಾನ, ನಕ್ಕೋತ. ಅವಾಗ ಹೇಳಿದ ತವಾ, ನೀ ದುಃಖ ಪಡಬೇಡ, ಸ್ವಾಭಿಮಾನ ಪಡ್ಬೇಕು. ಎಂತ ಸ್ವಾಭಿಮಾನ ತಕ್ಕ ರಾಯಣ್ಣ ಮತ್ತು ಮಾಯಮ್ಮನನ್ನ ಈ ದೇಶಕ್ಕೆ ಸ್ವಾತಂತ್ರ್ಯ ಕಿಚ್ಚಕ್ಕೆ ನಾಂದಿ ಆಗಿರ್ತಕ್ಕಂಥ ನಿನ್ ಮಕ್ಕಳು ತೋಳಿ ಹೆಮ್ಮೆ ಪಡ್ಬೇಕಂತ ತಿಳ್ಕೊಂಡು ರಾಯಣ್ಣ ಸಂತೋಷದಿಂದ ಪ್ರಾಣ ಬಿಡ್ತಾನಂತ. ಅದಕ್ಕೆ ಸಾರ್ಥಕ ಬದುಕಿನ ಸೂತ್ರ ಯಾವುದು?
ಸಾರ್ಥಕ ಬದುಕಿನ ಸೂತ್ರ ಯಾವುದು? ನೂರು ಮನೆ ಮೊದಲು ಮನೆ ಕಟ್ಟೆಲ್ಲ ಸಾವಿರಾರು ಎಕರೆ ಜಮೀನು ಗಳಿಸಿದ್ರೆ ಮುಖ್ಯ ಎಲ್ಲ ಬಂಧುಗಳೇ. ಆ ಅದಕ್ಕೆ ಹೇಳ್ತಾರೆ ಬದುಕು ಬಸಿದು ಹೋಗು ವ್ಯರ್ಥವಾಗದಂತೆ ಅಂತಕ್ಕಂಥದನ್ನ ಅಂತ ಒಂದು ಧರ್ಮದ ಕಾರ್ಯಕ್ಕೆ ಈ ತಮ್ಮ ಆರಿಸಿ ಹೋದ್ರಿ ಅಂದ್ರ ಮತ್ತೆ ಮರುದಿವಸ ರಾಯಣ್ಣ ಆದರ್ಶ ಗೊತ್ತಿರುವುದಿಲ್ಲ. ಆದ್ರೆ ಈ ನಿಸರ್ಗ ಸಹಿತ ರಾಯಣ್ಣಗೆ ಸಾಥ್ ಕೊಟ್ಟದ. ಆ ಅವನು ಮೂರು ಮಂದಿ ಗೆಳೆಯರನ್ನ ಅವನು ಕೂಡ ನೇಣಕ್ಕೆ ಹಾಕುವಂತ ಸಂದ್ರ ಆಲದ ಗಿಡಕ್ಕೆ ನೇಣ್ ಹಾಕ್ತಾರ, ಇಬ್ಬರದು ನೇಣ ಕುಣುಕಿ ಬೀಳ್ತದ, ರಾಯಣ್ಣನ ನೇಣ್ ಹಾಕಿರ್ತಕ್ಕಂಥ ಟೊಂಗಿ ಮುರಿದು ಕೆಳಗೆ ಬೀಳ್ತದ. ಯಾಕಂದ್ರೆ ಇಂಥ ಒಬ್ಬ ದೇಶಾಭಿಮಾನಿಯನ್ನ ನಾನು ಬಲೆ ತಗೋಬಾರ್ದ ತಿಳ್ಕೊಂಡು ನಿಸರ್ಗ ಮಧ್ಯೆ ಇರ್ತಕ್ಕಂಥ ಮರಕ್ಕೆ ಗೊತ್ತಾಗ್ತದಂತ. ಅದಕ್ಕೆ ಹೇಳಿದ್ರು, ಮರಳು ಮಾಡು ಮನುಷ್ಯನ ನಂಬುಕ್ಕಿಂತ ನೆರಳು ಕೊಡ್ತಕ್ಕಂಥ ಮರವನ್ನು ನಂಬುವಂತಕ್ಕಂಥ ಮಾತು ಹೇಳಿದ್ರಂತ ಬಂಧುಗಳೇ. ಅಂತ ರಾಯಣ್ಣ ಇವತ್ತು ನಮಗೆಲ್ಲ ಯುಗ ಪುರುಷನಾಗಬೇಕು. ಹೇಳಿದ್ರಲ್ಲ, ರಾಷ್ಟ್ರ ಪುರುಷನಾಗ್ಬೇಕು. ಬರೀ ನಮ್ಮ ಕರ್ನಾಟಕದವರಷ್ಟೇ ಅಲ್ಲ, ಇಡೀ ರಾಷ್ಟ್ರದ ತುಂಬೆಲ್ಲ ಮೊಟ್ಟ ಮೊದಲು ಸ್ವಾತಂತ್ರ್ಯ ಕಿಚ್ಚನ್ನ ಎಲ್ಲಿಂದ ಆರಂಭ ಆಗ್ತದ ಅಂತ ಕೇಳಿದ್ರೆ ಪುಣ್ಯಾತ್ಮ ಚೆನ್ನಮ್ಮ ಮತ್ತು ರಾಯಣ್ಣನಿಂದ ಆರಂಭ ಆಗ್ತದಂತಕ್ಕಂಥ ಮಾತನ್ನು ನಾವು ಗಮನದಲ್ಲಿ ಇಟ್ಕೋಬೇಕು. ಇವತ್ ನೋಡ್ರಿ, ಆ ಪಂಚಮಸಾಲಿ ಮತ್ತು ಹಾಲು ಮತಕ್ಕ ತಾಯಿ ಮಗನ ಸಂಬಂಧ ಬಂದದ. ಆ ಚೆನ್ನಮ್ಮ ಬಂದಿ ಆಗ್ತಾಳ. ಅಂತ ಸಂದರ್ಭ ರಾಯಣ್ಣ ಪುಣ್ಯಾತ್ಮರು ಸುರಪುರಿಗೆ ಹೋಗ್ತಾನೆ. ಸುರಪುರದವರು ವಾಲ್ಮೀಕಿ ಸಮುದಾಯ ಇದ್ರು ಕೂಡ ಆರು ನೂರು ಸೈನಿಕರನ್ನ ಆವತ್ತು ಕೊಟ್ಟ ಕಳಿಸ್ತಾನೆ ಪುಣ್ಯಾತ್ಮರು. ಇದು ಬಂಧುತ್ವ ಅಂತ ಕರೀತಾರೆ. ಇಂಥ ಬಂಧುತ್ವದ ಮಧ್ಯದಲ್ಲಿ ನಾವು ಪುಣ್ಯಾತ್ಮರು ಯಾವ ಸಮಾಜಕ್ಕೂ ಯಾವ ಸಮುದಾಯಕ್ಕೂ ನೋವಾಗಲಾರದಂತ ಆಚರಣೆಗಳು ನಮ್ಮ ಆಗಬೇಕು ಅಂತಕ್ಕಂಥದನ್ನು ಕೂಡ ನೆನ್ಪಿಟ್ಕೋಬೇಕು. ಯಾಕಂದ್ರೆ ಬಹಳ ಸಲ ನಾವು ಕೇಳಿದೀವಿ, ಆದ್ರ ನಿಜವಾಗಿರ್ತಕ್ಕಂಥ ರಾಯಣ್ಣನ ಮೂರ್ತಿ ಕುಣಿಸಿದ ಸಾರ್ಥಕತೆ ಆಗ್ತದ. ಬಸವಣ್ಣನ ಸಿದ್ಧಾಂತವನ್ನ ತಿಳಿದುಕೊಂಡಾಗ ಆ ಬಸವಣ್ಣನ ಮೂರ್ತಿಯನ್ನು ಅನಾವರಣ ಮಾಡಿದ ಸಾರ್ಥಕ ಆಗ್ತದ. ಬುದ್ಧ, ಬಸವ, ಅಂಬೇಡ್ಕರ್ ತತ್ವವನ್ನು ತಿಳ್ಕೊಳ್ಬೇಕಾಗ್ತದ. ಇಂಥ ಮೂಲವನ್ನು ವಿಚಾರ ಎಲ್ಲರೂ ಪುಣ್ಯಾತ್ಮರೇ ತಾವು ಗಮನ ಹರಿಸ್ರಿ ಅಂತಕ್ಕಂಥ ಮಾತನ್ನ ಹೇಳಿ.
ಗೊಳಿಸುತ್ತೆ. ಈ ಭೂಮಿಯ ಮೇಲೆ ಬಹಳಷ್ಟು ಜನ ಮಹಾತ್ಮರು ಆಗಿ ಹೋಗಿದ್ದಾರೆ, ಚಿಂತಕರು, ಹೋರಾಟಗಾರರು ಆಗಿ ಹೋಗಿದ್ದಾರೆ. ಗೌತಮ ಬುದ್ಧನನ್ನ ಸಾವಿರಾರು ವರ್ಷಗಳು ಆದ್ರೂ ಕೂಡ ಇವತ್ತಿಗೂ ನೆನಪಿಟ್ಕೊಳ್ತವೆ. ಕನಕದಾಸರು ನೂರಾರು ವರ್ಷಗಳು ಆದ್ರೂ ನೆನಪಿಟ್ಕೊಳ್ತವೆ. ಬಸವಣ್ಣನವರು ಎಂಟುನೂರ ಐವತ್ತು ವರ್ಷಗಳ ಹಿಂದೆ ಇದ್ರೂ ಕೂಡ ಇವತ್ತಿಗೂ ನೆನಪಿಟ್ಕೊಳ್ತವೆ. ಸಂಗೊಳ್ಳಿ ರಾಯಣ್ಣನವರನ್ನ ನಾವು ನೆನಪು ಮಾಡ್ಕೊಳ್ತವೆ. ಯಾಕೆ ಅಂತ ಹೇಳಿದ್ರೆ ಅವರ ಬದುಕಿನ ರೀತಿ ಇಡೀ ಸಮಾಜಕ್ಕೆ ಆದರ್ಶಮಯವಾಗಿರುತ್ತೆ. ಸನ್ಮಾನ್ಯ ಬಾಲಕೃಷ್ಣ ಜಂಬಗಿ ಸರ್ ಅವರು ಈ ಮೂರ್ತಿಯನ್ನ ಮಾಡಬೇಕು ಅನ್ನುವಂಥದ್ದು ಅವರ ಬಹಳಷ್ಟು ವರ್ಷಗಳ ಕನಸು ಇತ್ತು. ನನ್ನ ಜೊತೆಗೆ ಅದನ್ನ ಬಹಳಷ್ಟು ಸಾರಿ ಚರ್ಚೆ ಮಾಡಿದ್ರು. ನಾನಿವತ್ತು ಬಹಳ ಆಸಕ್ತಿಯಿಂದ ಅವರ ಮಾತನ್ನ ಕೇಳಿದೆ, ಅವರ ವಿಚಾರನ ಕೇಳಿದೆ. ಏನು ಚಿಂತನೆ ಇರಬಹುದು? ಯಾಕೆ ಅಂದ್ರೆ ಒಂದು ರಾತ್ರಿಯಲ್ಲಿ ಅವರಿಗೆ ಬಂದಂತಹ ಯೋಚನೆ ಅಲ್ಲ ಇದು. ಅವರಿಗೆ ಇದನ್ನ ಸ್ಥಾಪನೆ ಮಾಡೋದ್ರ ಹಿಂದೆ ಅವರ ಉದಾತ್ತ ಚಿಂತನೆಗಳು ಏನಿರಬಹುದು ಅಂತ ಹೇಳಿ ನಾನು ಬಹಳ ಆಸಕ್ತಿಯಿಂದ ಅವರ ಮಾತನ್ನ ನಾನು ಕೇಳಿದೆ. ತಮ್ಮ ತಾಯಿ ಗಂಗವ್ವ ಅವರು ಆದಪ್ಪನವರನ್ನ ಸ್ಮರಣೆ ಮಾಡಿಕೊಂಡ್ರು.
ಆ ತಾಯಿ ಗಂಗವ್ವ ಅವರಲ್ಲಿ ನನ್ನ ಮಗ ಬೆಳಿಬೇಕು, ನನ್ನ ಮಗ ಈ ಸಮಾಜಕ್ಕೆ ಆದರ್ಶ ಆಗಬೇಕು, ನನ್ನ ಮಗ ನಾನು ಪಟ್ಟಂತಹ ಕಷ್ಟ ಮುಂದಿನ ಸಮಾಜ ಪಡದೇ ಇರೋದಕ್ಕೆ ತನ್ನಿಂದ ಆದಂತಹ ಸೇವೆಯನ್ನ ಕೊಡಬೇಕು ಅಂತ ಹೇಳಿ ಚಿಂತನೆಯನ್ನ ಮಾಡಿದರು. ಸಂಗೊಳ್ಳಿ ರಾಯಣ್ಣ ಅವನ ಬದುಕು, ಅವನ ಆದರ್ಶ, ಅವನ ಶೌರ್ಯ ಮತ್ತೆ ಅವನ ತ್ಯಾಗ ಇಡೀ ಸಮುದಾಯಕ್ಕೆ ಅದು ಪ್ರೇರಣೆ ಆಗಬೇಕು. ಡಾಕ್ಟರ್ ಬಾಲಕೃಷ್ಣ ಜಂಬಗಿ ಅವರು ಆ ವಿಚಾರವನ್ನ, ಆ ಆದರ್ಶವನ್ನ ಇಟ್ಕೊಂಡು ಈ ಮೂರ್ತಿಯನ್ನ, ಈ ಪ್ರತಿಮೆಯನ್ನ ನೋಡಿದಾಗ ನಾಲ್ಕು ಜನರಲ್ಲಿ ಆ ಆದರ್ಶಗಳು ಬಂದವು ಅಂದ್ರೆ, ಆ ಶೌರ್ಯ ಬಂತು ಅಂತಾರೆ, ಆ ತ್ಯಾಗ ಮನೋಭಾವನೆ ಬಂತು ಅಂದ್ರೆ, ಆ ಒಂದು ಶ್ರದ್ಧೆ ಬಂತು ಅಂದ್ರೆ ಅದು ಸಾರ್ಥಕ ಆಯ್ತು ಅಂತ. ಅಲ್ಲಿ ಜೊತೆಯಲ್ಲಿ ತೆಗೆದುಕೊಳ್ಳುವಂತಹ ಚಿಂತನೆ ನಮ್ಮೆಲ್ಲರ ಮನಸ್ಸಿನಲ್ಲಿ ಹುಟ್ಟಿತು ಅಂದ್ರೆ ಅದೇ ಇವತ್ತಿನ ಕಾರ್ಯಕ್ರಮದ ಸಾರ್ಥಕ.
ರೈತರಿಗೆ ಏನಾದರೂ ಮಾಡಬೇಕು ಮತ್ತು ಈ ಯುವಕರಿಗೆ ಉದ್ಯೋಗ ಏನಾದರೂ ಕೊಡ್ಬೇಕಂತ ಹೇಳಿ ಒಂದು ಬೀರಪ್ಪನ ಮಡ್ಡಿ ಒಳಗೆ ಒಂದು ಶುಗರ್ ಫ್ಯಾಕ್ಟ್ರಿ ಮಾಡ್ಬೇಕಂತ ಹೇಳಿ ನಾವು ಒಂದು ಚಿಂತನೆ ಇಟ್ಕೋತೀವಿ. ಆ ಒಂದು ಶುಗರ್ ಫ್ಯಾಕ್ಟ್ರಿ ಮಾಡುವಂಥ ಪ್ರಕ್ರಿಯೆ ಒಳಗೆ ನಾವು ಜಮೀನು ತಗೋತೀವಿ. ಅಲಕ್ನೂರ ಸೋದರ ಭಾಳಷ್ಟು ಜನ ಅದಾರಲ್ಲಿ, ಅವರೆಲ್ಲ ಸಹಕಾರ ಮಾಡ್ತಾರೆ. ಅದಕ್ಕೆ ಲೈಸೆನ್ಸು ತಗೊಂಡಿವಿ. ಇನ್ನೇನ ಸ್ಟಾರ್ಟ್ ಮಾಡುವಂಥ ಸಂದರ್ಭದಲ್ಲಿ ಕೆಲವೊಂದು ಕಾರಣಾಂತರಗಳಿಂದ ಏನೋ ಸಮಸ್ಯೆ ಆಯಿತು, ಮಾರಿಬಿಟ್ಟಿವಿ. ಆದ್ರೆ ಒಂದು ಕಂಡೀಷನ್ ಮ್ಯಾಗ ಏನು ಮಾರ್ದಿ ಮಾರಿದೀವಪ್ಪ ಅಂತಂದ್ರೆ, ಈ ಬೀರೇಶ್ವರ್ ಶುಗರ್ ಶುಗರ್ ಅಂತ ಏನು ಹೆಸರಿಟ್ಟಿವಲ್ಲ, ಅದು ಯಾವತ್ತಿಗೂ ಚೇಂಜ್ ಆಗಬಾರ್ದು ಅಂತ ಹೇಳಿ ಆ ಬೀರೇಶ್ವರ್ ಶುಗರ್ ಫ್ಯಾಕ್ಟ್ರಿ ಅಂತೇಳಿ ಹೆಸರೈತಿ. ಇವತ್ತ ನಾನು ಎಮ್ ಎಲ್ ಎ ಆದ್ನೆ. ಎಮ್ ಎಲ್ ಎ ಆದ ನಂತರ ಈ ಭಾಗದ ತಮಗೆಲ್ಲ ಗೊತ್ತಿರುವಂತದ್ದು, ಯಾಕಂದ್ರೆ ನಮ್ಗೆ ತೇಲೆಂಡಿ ಬರ್ತೈತಿ, ನಮಗೆ ನೀರು ಬರಂಗಿಲ್ಲ. ನಾವು ಹಾರುಗೇರಿ ಕ್ರಾಸ್ ನಮ್ಮ ತೋಟ ಇಪ್ಪತ್ತು ವರ್ಷದಿಂದ ನಾವು ನೋಡ್ತೀವಿ, ನಮ್ಮ ಕೆನಾಲ್ ನೀರ ಮುಂಗಾರಿ ಬರಂಗಿಲ್ಲ. ಅದಕ್ಕೆ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಒಂದು ಯಾತ ನೀರಾವರಿ ಮಾಡಬೇಕು. ಅದಕ್ಕೆ ಸಂಬಂಧಪಟ್ಟಂಗ ಮಂತ್ರಿ ಸಾಹೇಬ್ರ ಕಡೆ ಹೋದೆ, ನಮ್ಗ ಇದು ಬೇಕಾಗೈತ್ರಿ ಸಾಹೇಬ್ರ, ನಮಗ ಯಾಕಂದ್ರೆ ಅನಿವಾರ್ಯ ಐತಿ ನಮ್ಗ ಅಂತ ಹೇಳಿ ಕೇಳ್ಕೊಂಡಾಗ ಆಯ್ತು ಕೊಡ್ತೀನಿ ಅಂತ ಹೇಳಿದ್ರು. ಅದಕ್ಕೇನು ಹೆಸರು ಇಡಬೇಕಪ್ಪ ಅಂತ ಹೇಳಿ ಚಿಂತನೆ ಮಾಡ್ಬೇಕಾದ್ರೆ ಅದಕ್ಕೆ ಕರಿಸಿದ್ದೇಶ್ವರಿ ಆತ ನೀರಾವರಿ ಅಂತ ಹೆಸರು ಇಡ್ಬೇಕಂತ ಹೇಳಿ ಮಾಡಿ. ಏನಪ್ಪಾ ಅಂತಂದ್ರ ಇವತ್ತ ಎಮ್ ಎಲ್ ಎ ಎಲ್ಲಿ ಸಿಗ್ತಾನಪ್ಪ ಅಂತ ಹೇಳಿ ಕೇಳ್ತಾರೆ ಎಲ್ಲರೂ. ಎಲ್ಲಿ ಸಿಗ್ತಾನ ಅಂತ ಕೇಳ್ಕೊಳ್ಳಿ ಏನ್ ಹೇಳ್ತಾರೋ, ಬೀರಪ್ಪನ ಮಡ್ಯಾಗ ಸಿಗ್ತಾರ ಅಂತ ಹೇಳ್ತಾರೆ. ಒಂದಕ್ಕೆ ಸಂಬಂಧ ನೋಡ್ರಿ ಹೆಂಗದಾವ್ ನಮಗ ನಿಮ್ಗ. ಇವತ್ತ ಒಂದು ಸಣ್ಣದ ಹೇಳ್ತೀನಿ, ಒಂದ್ ಎರಡು ನಿಮಿಷನಾಗ ಹೇಳ್ತೀನಿ, ಬಹಳ ಸತ್ಯ. ಯಾಕಂದ್ರೆ ನನ್ನ ಕಣ್ಣು ಮುಂದೆ ನನ್ನ ತಾಯಿ ನಿನ್ನೆ ಒಂದು ಅಮರೇಶ್ವರ ಮಹಾರಾಜರ ಮುಂದನ ಹೇಳ್ದೆ ನಾನು ಎನ್ ಗ್ರಾಮದಾಗ, ಮೂವತ್ ಮೂವತ್ತೈದು ವರ್ಷದಿಂದ ನಾವು ಹುಟ್ಟಿ ಬೆಳೆದಿದ್ದಿಲ್ಲೇ, ಕಲ್ತಿದ್ದಿಲ್ಲೇ, ಓದಿದ್ದಿಲ್ಲೇ, ನಾನಿಲ್ಲೇ ಅರಣ್ಯ ಸಿದ್ದೇಶ್ವರಕ್ಕೆ ನಾನು ಪ್ರತಿ ಪ್ರತಿ ವರ್ಷ ಹೋಗ್ತೇನೆ. ಆದ್ರೆ ನನ್ನ ತಾಯಿ ಎಲ್ಲಿ ಹೋಗ್ತಾಳಪ್ಪ ಅಂದ್ರೆ ಪ್ರತಿ ವರ್ಷನೂ ಹೋಗ್ತಾಳ, ಒಂದು ವಸ್ತಿ ಮಾಡ್ತಾಳ, ಮಲ್ಕರ್ಸಿದ್ದು ಹೋಗ್ತಾಳ, ಚಿಕ್ಕೋಡಿ ಮಲ್ಕರ್ಸಿದ್ರೆ ಕೆರೂರ್ಗೆ ಹೋಗಿ ಅಲ್ಲೊಂದು ದೇಣಿಗೆ ಕೊಡುವಂಥದ್ದು ಒಂದು ಇರ್ತೈತಿ. ದೇಣಿಗೆ ಕೊಟ್ಟ ನನ್ನ ಹೆಸರು ಅನೌನ್ಸ್ ಮಾಡಿ ಬರ್ತಿದ್ದಾಳೆ. ಪ್ರತಿ ವರ್ಷನೂ ಹೋಗ್ತಾಳೆ, ಈಗೂ ಹೋಗ್ತಾಳು, ಮೂವತ್ತೈದು ವರ್ಷದಿಂದನೂ ಹೋಗ್ತಾಳೆ, ಎಂದೂ ತಪ್ಸಿಲ್ಲ ಆಕೆ. ಅಲ್ಲಿ ಹೋಗ್ತಾಳು. ನನಗೆ ಗೊತ್ತಿದ್ದ ಬಗ್ಗೆ ನನ್ನ ಕೈ ಹಿಡಿದು ಯಾವಾಗ ಒಮ್ಮೆ ಕರ್ಕೊಂಡು ಹೋದಾಗ ಒಂದು ಇಪ್ಪತ್ತು ರೂಪಾಯಿ ಕೊಟ್ಟು ಸುದಕ್ಕೆ ಆಕಿ ಆ ನನ್ನ ಹೆಸರು ಕೂಗಿಸುವಂತ ಕೆಲಸ ಆಕಿ ಮಾಡ್ತಿದ್ದಳು. ಆ ಒಂದು ಆಕಿ ಮೂವತ್ತು ಮೂವತ್ತೈದು ವರ್ಷ ಏನ ದುಡ್ಕೊಂಡಿದ್ದಳ ಯಾರ ನಮ್ಮ ತಾಯಿ ಯಾರಿಗೆ ಅಂತಂದ್ರೆ ಅರಣ್ಯ ಸಿದ್ಧ ಮತ್ತು ಮಲಕಾರಿ ಸಿದ್ಧಗ. ನನ್ನ ಎಲ್ಲಿ ನಿಲ್ಸಿದ್ರಪ್ಪ ಅಂದ್ರೆ ಇಲ್ಲಿ ಕುಣ್ಸಿದಿರಿ. ಇವ ಹೆಂಗಪ್ಪ ಅಂದ್ರ ಬೀರಪ್ಪನ ಮಾಡಿ ಕರಿಸಿದ್ದೇಶ್ವರಿ ಆತ್ ನೀರಾವರಿ, ಅಳಗವಾಡಿ ಬೀರೇಶ್ವರ ಶುಗರ್ ಫ್ಯಾಕ್ಟ್ರಿ, ಮಲಕಾರಿ ಸಿದ್ಧ, ಅರಣ್ಯ ಸಿದ್ಧ.